ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಲೋಕಸಭೆ ಚುನಾವಣೆಯಲ್ಲಿ ಯಶಸ್ವಿಯಾಗಿದೆ ಅಂತ ಅನ್ಸುತ್ತೆ ನಿಮಗೆ?
ನಮಗೆ ನಿರೀಕ್ಷೆ ಮಾಡಿದ್ದಕ್ಕಿಂತ ಭಾರಿ ಚೆನ್ನಾಗಿ ಯಶಸ್ಸು ಸಿಕ್ಕಿದೆ. ನಮಗೆ ರಕ್ಷಣೆಯನ್ನು ಕೊಡ್ತಾ ಇದ್ದಾರೆ, ನಮಗೆ ನೆಮ್ಮದಿ ವಾತಾವರಣ ಇದೆ.
ಇನ್ನು ಮುರುವಾಯ ತಾಲೂಕಿನಲ್ಲಿ ಆಡಳಿತ ಯಾವ ರೀತಿ ನಡೀತಾ ಇದೆ?
ಯಾವುದು ಆಡಳಿತ ಸರಿಯಾಗಿ ನಡೀತಾ ಇಲ್ಲ ಸರ್. ಒಂದು ಮೀಟಿಂಗ್ ನಡೀತಾ ಇಲ್ಲ. ತಾಲೂಕು ಆಫೀಸಲ್ಲಿ ಹೋಗ್ಲಿ, ಇವರು ಒತ್ತುವರಿ ಸಮಿತಿ ಎಲ್ಲ ಮಾಡಿದ್ದಾರೆ, ಅಲ್ಲಿ ಇದುವರೆಗೂ ಒಂದು ಮೀಟಿಂಗ್ ಕರೆದಿಲ್ಲ.
ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ವರ್ಕೌಟ್ ಆಗುತ್ತೆ ಅಂತ ಅನ್ಸುತ್ತೆ ನಿಮಗೆ?
ಈ ಸ್ಥಳೀಯ ಸಂಸ್ಥೆಯ ಚುನಾವಣೆ ನಾವು 100% ಸ್ವೀಪ್ ಮಾಡ್ತೀವಿ ಸರ್, ಮೈತ್ರಿಕೂಟ.
ಹಾಯ್, ಹಲೋ, ನಮಸ್ಕಾರ. ನಾನು abhisheksringeri. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಶೃಂಗೇರಿ ಕ್ಷೇತ್ರ ಜೆಡಿಎಸ್ನ ಅಲ್ಪಸಂಖ್ಯಾತ ಘಟಕದ ಕ್ಷೇತ್ರದ ಕಾರ್ಯಾಧ್ಯಕ್ಷರು ಹಾಗೆ ಅತ್ಯಂತ ಪ್ರಭಾವಿ ಮುಖಂಡರು ಆಗಿರುವಂತಹ ಶ್ರೀಯುತ ಸೇವಿಯರ್ ನಮ್ಮ ಜೊತೆ ಇದ್ದಾರೆ. ಸೇವಿಯರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದೆ ಸರ್.
ಸೇವಿಯರ್ ಅವರೇ, ಏನು ಜೆಡಿಎಸ್ ಪಕ್ಷದಲ್ಲಿ ಕಳೆದ 2-3 ವರ್ಷಗಳಿಂದ ತೊಡಗಿಸಿಕೊಂಡಿದ್ದೀರಾ, ನಿರಂತರವಾಗಿ ಪಕ್ಷ ಸಂಘಟನೆ ತೊಡಗಿರುವಂಥದ್ದು. 2023ರ ವಿಧಾನಸಭೆ ಚುನಾವಣೆ ಮುಗಿದ ನಂತರ ಯಾವ ರೀತಿಯಾಗಿದೆ ನಿಮ್ಮ ಒಂದು ಜೆಡಿಎಸ್ ನಡುವಿನ ಒಂದು ಸಂಬಂಧ ಯಾವ ರೀತಿಯಾಗಿದೆ?
ಭಾರಿ ಚೆನ್ನಾಗಿದೆ ಸರ್. ಏನಾಗಿದೆ ಅಂದರೆ, ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತ ಕಡಿಮೆ ಅಂತರ ವೋಟ್ ಬಂದು ಭಾರಿ ಅಂತರದಲ್ಲಿ ನಾವು ಸೋತರೂ ಕೂಡ ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಶೆಟ್ಟರು ನಮ್ಮೊಟ್ಟಿಗಿದ್ದಾರೆ. ಯಾವುದೇ ಸಮಸ್ಯೆಗೂ ಸ್ಪಂದಿಸ್ತಾ ಇದ್ದಾರೆ. ನಮಗೆ ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಅವರು ನಮ್ಮ ಒಟ್ಟಿಗಿದ್ದು ನಮ್ಮ ಬೆಂಬಲ ನಿಂತು ನಮಗೆ ನೆಮ್ಮದಿಯಾಗಿರುವಂಥ ವಾತಾವರಣ ಇದೆ.
ಸೇವಿಯರ್ ಅವರೇ, ಚುನಾವಣೆ ಮುಗೀತು. ಚುನಾವಣೆ ಮುಗಿದೀಗ ಒಂದು ವರ್ಷ ಆಗಿರುವ, ಒಂದು ವರ್ಷ 3 ತಿಂಗಳು, ಹತ್ತತ್ರ 15 ತಿಂಗಳುಗಳು ಆಗಿರುವಂಥದ್ದು. ಹೇಗೆ ನಡೀತಿದೆ ಚುನಾವಣೆಯ ನಂತರ, ವಿಧಾನಸಭೆ ಚುನಾವಣೆಯ ನಂತರ ನಿಮ್ಮ ಪಕ್ಷ ಸಂಘಟನೆ ಯಾವ ರೀತಿಯಾಗಿ ನಡೀತಾ ಇದೆ?
ಭಾರಿ ಚೆನ್ನಾಗಿ ನಡೀತಾ ಇದೆ ಸರ್. ಏನಂತ ಹೇಳಿದ್ರೆ, ನಮಗೆ ಒಂದು ಆಕ್ಸಿಜನ್ ಬಂದಂಗಾಯ್ತು. ನಮ್ಮ ವರಿಷ್ಠರು ತಗೊಂಡ ನಿರ್ಧಾರ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿದ್ದಕ್ಕೆ ನಮ್ಮ ಚುನಾವಣೆ ಸೋಲಿನ ನಂತರ ಪಾರ್ಲಿಮೆಂಟ್ ಚುನಾವಣೆ ಬಂತು. ನಮ್ಮ ಆ ಮೈತ್ರಿ ಕೆಳಮಟ್ಟದಲ್ಲೂ ಜನ ಒಪ್ಪಿದ್ದಾರೆ. ಹಾಲು ಜೇನಂತೆ ಆಗಿದೆ ಬಿಜೆಪಿ ಮತ್ತು ದಳ ಸೇರಿರೋದು. ಹಾಗಾಗಿ ನಮ್ಮ ಸುತ್ತಮುತ್ತ ಎಲ್ಲ ಬೂತಲ್ಲಿ ಲೀಡ್ ಸಿಕ್ತು. ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಿನ ಅಂತರದಲ್ಲಿ ನಮ್ಮ ಕೋಟ ಶ್ರೀನಿವಾಸ ಪೂಜಾರಿಯನ್ನ ಗೆಲ್ಲಿಸ್ಕೊಟ್ಟಿದ್ದಕ್ಕೆ ನಮಗೆ ಭಾರೀ ಆನೆ ಬಲ ಬಂದಂತಾಗಿದೆ. ನಮ್ಮ ಈಗ ಅಧಿಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಇದ್ರೂ ಕೂಡ ಇದ್ದು ಸತ್ತಂತಾಗಿದೆ. ಇಲ್ಲಿ ಆಡಳಿತ ನೀವು ಎಲ್ಲೇ ಕೇಳೋಡಿ, ನಾವು ಹೇಳೋದು ಬೇಡ. ಆಡಳಿತ ಇಲ್ಲಾದ್ರೂ ಕೂಡ ನಾವು ವಿರೋಧ ಪಕ್ಷವಾಗಿ ನಾವು ಜನಗಳ ಪರವಾಗಿ ನಿಂತ್ಕೊಂಡು ಎಚ್ಚರಿಸೋ ಕಡೆ ಎಚ್ಚರಿಸ್ಕೊಂಡು ನಾವು ಪಕ್ಷ ಸಂಘಟನೆ ಮಾಡ್ತಾ ಇದ್ದೀವಿ.
ಸೇವರ್, ಚುನಾವಣೆ ಮುಗಿದ ನಂತರ ಕೆಲವರು ಹೇಳ್ತಾ ಇದ್ರು ಸುಧಾಕರ್ ಶೆಟ್ಟರು ಶೃಂಗೇರಿ ಕ್ಷೇತ್ರ ಇರಲ್ಲ ಅನ್ನೋ ಒಂದು ಆರೋಪವನ್ನು ಮಾಡ್ತಾ ಇದ್ರು. ಎರಡು ಪಕ್ಷ ರಾಷ್ಟ್ರೀಯ ಪಕ್ಷ ಆರೋಪವನ್ನು ಮಾಡ್ತಾ ಇದ್ರೆ, ಸುಧಾಕರ್ ಶೆಟ್ಟರು ಚುನಾವಣೆ ಮುಗಿದ ನಂತರ ಕೂಡ ನಿರಂತರವಾಗಿ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆ ಪಕ್ಷ ಸಂಘಟನೆಯನ್ನು ಮಾಡ್ತಾ ಇರುವಂತದ್ದು, ಕೆಲವೊಂದು ಸಾಮಾಜಿಕ ಸೇವೆಗಳನ್ನು ಕೂಡ ತೊಡಗಿಸಿಕೊಂಡಿರುವಂತದ್ದು. ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಅನುಕೂಲ ಆಗುತ್ತೆ ನಿಮಗೆ?
ನಾವು ಹೇಳಿದ್ವಲ್ಲ, ಭಾರಿ ಒಳ್ಳೆ, ನಾವು ತಿಳಿದ ಮಟ್ಟಿಗಿಂತ ಹೆಚ್ಚಿನ ರೀತಿಯಲ್ಲಿ ಅವರು ನಮಗೆ ಸ್ಪಂದಿಸಿದ್ದಾರೆ. ಚುನಾವಣೆ ಸೋತರೂ ಕೂಡ ಅವರು ಎಲ್ಲ ಪ್ರತಿ ತಿಂಗಳಿಗೆ 15 ದಿವಸಕ್ಕೊಂದ್ಸಲ ಎನ್ ಆರ್ ಪುರ ಬಂದು ನಮ್ಮ ಕಾರ್ಯಕರ್ತರನ್ನ ವಿಚಾರಿಸಿ, ಆಮೇಲೆ ಫೋನ್ ಕಾಂಟ್ಯಾಕ್ಟಲ್ಲಿದ್ದು ಏನೇ ಸಮಸ್ಯೆ ಇದ್ರು ಬರ್ತಾರೆ. ಆಮೇಲೆ ಅವ್ರು ಸೋತಿದೀವಿ ಅಂತ ಅವ್ರಿಗೆ ಅನ್ನಿಸ್ತಾ ಇಲ್ಲ, ನಮಗೆ ಭಾರಿ ನೋವಿದೆ ಅವರು ಸೋಲು. ಆದರೂ ಕೂಡ ಅವರು ನರ್ವಸ್ ಆಗದೆ ಅವ್ರು ಏನು ಹಿಂದೆ ಶೃಂಗೇರಿ ಕ್ಷೇತ್ರಕ್ಕೋಸ್ಕರ ಅವರು ತೊಡಗಿಸ್ಕೊಂಡಿದ್ರು ಅದನ್ನು ಮುಂದುವರಿಸುತ್ತಾ ಎಲ್ಲ ಸಾಮಾಜಿಕ ಕ್ಷೇತ್ರದಲ್ಲಿ, ವಿದ್ಯಾ ಕ್ಷೇತ್ರದಲ್ಲಿ, ಆರೋಗ್ಯ ಕ್ಷೇತ್ರದಲ್ಲಿ ಅವರು ತನ್ನನ್ನು ತೊಡಗಿಸ್ಕೊಂಡು ನಮಗೆ JDS ಕಾರ್ಯಕರ್ತರಿಗೆ ಹೆಮ್ಮೆ ತರುವಂಥ ರೀತಿಯಲ್ಲಿ ಅವರು ಸ್ಪಂದಿಸ್ತಾ ಇದ್ದಾರೆ.
ಸೇವರವ್ರೆ, ಇನ್ನು ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಇಲ್ಲಿ ಗೆಲ್ಲಲು ಪ್ರಮುಖ ಕಾರಣವಾದಂಥದ್ದು ಶೃಂಗೇರಿ ಕ್ಷೇತ್ರದಲ್ಲಿ ಎನ್ಆರ್ಪುರ ತಾಲೂಕು ಹತ್ತತ್ರ 5,500-6 ಸಾವಿರ ಮತಗಳ ಲೀಡನ್ನು ಪಡೆದುಕೊಂಡಿತ್ತು. ಆದರೆ ನಂತರ ಒಂದು ವರ್ಷ ನಂತರ ಬಂದಂಥ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಲಿ ಒಂದು ಲೀಡನ್ನು ಪಡ್ಕೊಂಡಿರುವಂಥದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಲೋಕಸಭೆ ಚುನಾವಣೆಯಲ್ಲಿ ಯಶಸ್ವಿಯಾಗಿದೆ ಅಂತ ಅನ್ಸುತ್ತೆ ನಿಮ್ಗೆ?
ಖಂಡಿತ. ಆ ಮೈತ್ರಿ ಬರ್ಬೇಕಾದ್ರೆ ಶುರುವಿನಲ್ಲಿ ನಮ್ಮ ಜನಾಂಗದಲ್ಲಿ ಅಲ್ಪಸಂಖ್ಯಾತರ ಮುಖಂಡ ಆಗಿ ನಮ್ಮ ಜನಾಂಗದಲ್ಲಿ ಸ್ವಲ್ಪ ಗೊಂದಲ ಇದ್ದಿದ್ದು ಹೌದು. ಆವಾಗ ನಾವು ನಮ್ಮ ಪಕ್ಷದಲ್ಲಿರುವ ಎಲ್ಲ ಒಳ್ಳೆ ನುರಿತ ಲೀಡರ್ಗಳು, ನಮ್ಮ ಉಪಾಧ್ಯಕ್ಷರಾಗಿ MV Jose ಇದ್ದಾರೆ, ಹಿರಿಯರಾಗಿ ಜಾಯ್ ಇದ್ದಾರೆ, ಸಿಜು ಇದ್ದಾರೆ, ಜಾರ್ಜು, ತಂಗಚ್ಚನ್, ವಿಜಯ್, ನಾವೆಲ್ಲ ಸೇರ್ಕೊಂಡು ಈಗೇನು ಮಾಡೋದು, ಈ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡಿದರೆ ನಮ್ಮ ಜನಾಂಗದವರು ಒಪ್ಪದೇ ಇರುವಂಥ ಪರಿಸ್ಥಿತಿ ಬಂತು, ನಾವು ಏನು ಮಾಡೋದು ಅಂತ ಎಲ್ಲ ಕೂಲಂಕಷವಾಗಿ ಕೂಡಿ ಕಳೆದು ಚರ್ಚೆ ಮಾಡಿದಾಗ ನಮಗೆ ಸ್ಪಷ್ಟವಾದ ಉತ್ತರ ಸಿಕ್ತು. ನಾವು ಈ ವಾತಾವರಣದಲ್ಲಿ ದೇವೇಗೌಡರು ಏನು ನಿರ್ಧಾರ ತಗೊಳ್ತಾರೆ ಆ ನಿರ್ಧಾರಕ್ಕೆ ಬದ್ಧರಾಗಿರೋಣ ಅಂತೇಳಿ ನಾವು ಕೊಪ್ಪ ಕ್ಷೇತ್ರದಲ್ಲಿ ಇದ್ರ ಬಗ್ಗೆ ಸೇರಿದಾಗ ನಾವು ಹೇಳಿದ್ದು, ದೇವೇಗೌಡರು ಯಾವುದೇ ನಿರ್ಧಾರ ತಗೊಂಡ್ರು ನಾವು ಅದಕ್ಕೆ ಬದ್ಧರಾಗಿರ್ತೀವಿ ಅಂತ. ಸುಬಾನ್ ಕೂಡ ಬಂದಿದ್ರು. ನಮಗೆ ನಿರೀಕ್ಷೆ ಮಾಡಿದ್ದಕ್ಕಿಂತ ಭಾರಿ ಚೆನ್ನಾಗಿ ಯಶಸ್ಸು ಸಿಕ್ಕಿದೆ. ನಮಗೆ ರಕ್ಷಣೆಯೂ ಕೊಡ್ತಾ ಇದ್ದಾರೆ, ನಮಗೆ ನೆಮ್ಮದಿ ವಾತಾವರಣ ಇದೆ. ಹಾಗಾಗಿ ಎನ್ ಆರ್ ಪುರ ಲೀಡು ಸಿಕ್ಕಿದೆ.
ಸೇವರವರೇ, ಶೃಂಗೇರಿ ಕ್ಷೇತ್ರದಲ್ಲಿ ಈಗ ಶಾಸಕರಾಗಿ ರಾಜೇಗೌಡ ಇರುವಂಥದ್ದು, ನಿಗಮ ಮಂಡಳಿ ಅಧ್ಯಕ್ಷ ಕೂಡ ಆಗಿರುವಂಥದ್ದು, ಹೇಗೆ ನಡೀತಾ ಇದೆ ಒಟ್ಟಾರೆಯಾಗಿ ಮೂರು ತಾಲೂಕು ಮತ್ತು ಖಾಂಡ್ಯ ಹೋಬಳಿ ತಗೊಂಡ್ರೆ ಇನ್ನು ಮುರುವಾಯ ತಾಲೂಕಿನಲ್ಲಿ ಆಡಳಿತ ಯಾವ ರೀತಿ ನಡೀತಾ ಇದೆ?
ನಾನು ಅದು ಸ್ಪಷ್ಟವಾದ ಉತ್ತರ ಕೊಟ್ಟರೆ ರಾಜಕೀಯ ಹೇಳ್ತಿದ್ದಾರೆ ಅಂತ ತಿಳ್ಕೋಬಹುದು. ಆದರೆ ಯಾವುದು ಆಡಳಿತ ಸರಿಯಾಗಿ ನಡೀತಾ ಇಲ್ಲ ಸರ್. ಒಂದು ಮೀಟಿಂಗ್ ನಡೀತಾ ಇಲ್ಲ. ತಾಲೂಕು ಆಫೀಸಲ್ಲಿ ಹೋಗ್ಲಿ, ಇವರು ಒತ್ತುವರಿ ಸಮಿತಿ ಎಲ್ಲ ಮಾಡಿದ್ದಾರೆ, ಅಲ್ಲಿ ಇದುವರೆಗೂ ಒಂದು ಮೀಟಿಂಗ್ ಕರೆದಿಲ್ಲ. ಅಭಿವೃದ್ಧಿ ಕೆಲಸಗಳು ಎಲ್ಲ ಕುಂಠಿತ ಆಗಿದೆ. ಇವ್ರ ಗ್ಯಾರಂಟಿ ಯೋಜನೆಗಳು ಅಟ್ಟರ್ ಫ್ಲಾಪ್ ಆಗಿದೆ. ಜನ ತಿಳ್ಕೊಂಡಿದ್ದು ಕಾಂಗ್ರೆಸ್ ಪಕ್ಷ 60-70 ವರ್ಷ ಈ ದೇಶನ ಆಳಿದ ಪಕ್ಷ, ಹಾಗಾಗಿ ಅವರ ಹತ್ರ ಸಂಪನ್ಮೂಲ ಭಾರಿ ಇದೆ, ಅದನ್ನ ಬಡವರಿಗೋಸ್ಕರ ಫ್ರೀಯಾಗಿ ಕೊಡ್ತಿದ್ದಾರೆ ಅಂತ ನಮ್ಮ ಅಲ್ಪಸಂಖ್ಯಾತ ಎಷ್ಟೋ ಮಹಿಳೆಯರೆಲ್ಲ ತಿಳ್ಕೊಂಡು ಭಾರಿ ಅಂತರದಲ್ಲಿ ರಾಜೇಗೌಡರಿಗೆ ಗೆಲ್ಲಿಸ್ಕೊಟ್ರೆ, ಈಗ ನೋಡಿದ್ರೆ ನಮ್ಮದೇ ಹೊಡ್ಕೊಂಡು ಅವ್ರಿಗೆ ಕೊಡ್ತಿರೋದು ಅನ್ನೋ ಕಟು ಸತ್ಯ ಒಂದೊಂದಾಗಿ ಹೊರಗೆ ಬರ್ತಾ ಇದೆ. ಜನ ಭ್ರಮನಿರಸರಾಗಿದ್ದಾರೆ, ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ, ಜನಗಳ ಕೈಲಿ ನಮ್ಮ ಶಾಸಕರೇ ಸಿಗ್ತಾ ಇಲ್ಲ, ಸುಧಾಕರ್ ಶೆಟ್ಟರು ಮತ್ತೆ ಯಾರೋ ಸಿಗ್ತಿದ್ದಾರೆ. ಈಗ ಈ ತರ ಪರಿಸ್ಥಿತಿ ಇದೆ. ರಾಜೇಗೌಡರು ಎಲ್ಲಿ ಅಂತ ಕೇಳುವಂತ ಪರಿಸ್ಥಿತಿ ಇದೆ ಈಗ.
ಸರ್, ಪ್ರಮುಖವಾಗಿ ಏನು ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತಾ ಇದೆ. ಈ ಒಂದು ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಬಿಜೆಪಿ ಹಾಗೂ ಜೆಡಿಎಸ್ ಮೈತ್ರಿ ವರ್ಕೌಟ್ ಆಗುತ್ತೆ ಅಂತ ಅನ್ಸುತ್ತೆ ನಿಮಗೆ?
ಖಂಡಿತ ಸರ್, ಖಂಡಿತ ವರ್ಕೌಟ್ ಆಗುತ್ತೆ. ಅದು ಅದ್ರ ಬಗ್ಗೆ ಎಲ್ಲ ವರಿಷ್ಠರು ಚರ್ಚೆ ಮಾಡ್ತಾ ಇದ್ದಾರೆ. ಕೆಳ ಹಂತದಲ್ಲಿ ನಾವು ಒಂಥರ ಸಮನ್ವಯ ಸಮಿತಿ ಇದ್ದಂಗೆ ಕೆಳ ಹಂತದಲ್ಲಿ ಕಾರ್ಯಕರ್ತರನ್ನ ಏನು ಮೇಲ್ನವರು ತಗೊಂಡಿದ್ದಾರೆ, ಆ ನಿರ್ಧಾರಕ್ಕೆ ಕಾರ್ಯಕರ್ತರು ಎಲ್ಲ ಒಗ್ಗಿ ಹೋಗಿದ್ದಾರೆ, ಬಹಳ ಖುಷಿಯಾಗಿದ್ದಾರೆ. ವರಿಷ್ಠರು ತೀರ್ಮಾನ ಕರೆಕ್ಟಾಗಿ ಅದು ಜೀವರಾಜ್ ಮತ್ತು ಸುಧಾಕರ್ ಶೆಟ್ಟರು ಸೇರಿ ಏನ್ ನಿರ್ಧಾರ ತಗೊಳ್ತಾರೆ ಆ ನಿರ್ಧಾರಕ್ಕೆ ಅನುಗುಣವಾಗಿ ಈ ಸ್ಥಳೀಯ ಸಂಸ್ಥೆಯ ಚುನಾವಣೆ ನಾವು 100% ಸ್ವೀಪ್ ಮಾಡ್ತೀವಿ ಸರ್, ಮೈತ್ರಿಕೂಟ.
ಸ್ಥಳೀಯ ಸಂಸ್ಥೆ ಚುನಾವಣೆಗಳೇನು ಇನ್ನೊಂದು 2-3 ತಿಂಗಳಲ್ಲಿ ಬರ್ತಾ ಇದೆ. ಸೇವರವರು ಏನಾರ ಈ ಒಂದು ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡುವ ಆಸೆ ಆಕಾಂಕ್ಷೆ ಏನಾರು ಇದೆಯಾ?
ಇಲ್ಲ ಸರ್, ನಾನು ಯಾವುದೇ ಚುನಾವಣೆಯಲ್ಲಿ ನಿಲ್ಲೋದಿಲ್ಲ. ಯಾಕೆಂತ ಹೇಳಿದ್ರೆ ನನಗೆ ನನ್ನ ಮಕ್ಕಳೆಲ್ಲ ಹೊರಗಿದ್ದಾರೆ, ನಮ್ಮದು ಪರ್ಸನಲ್ ಪ್ರಾಬ್ಲಮ್ ಇದೆ. ಚುನಾವಣೆಯಲ್ಲಿ ನಾನಿಲ್ಲ. ನಮ್ದೆಲ್ಲ ದೃಷ್ಟಿಯಾಗಿ ಅಂದರೆ ನಮ್ಮ ಪಕ್ಷದಿಂದ ಯಾರು ನಿಂತರು ನಾವು ಸ್ವತಃ ನಾವು ನಿಂತಂಗೆ. ರಾಜೇಗೌಡರು ನಿಂತಾಗ, ಕಾಂಗ್ರೆಸ್ನಲ್ಲಿದ್ದಾಗ ಈ ರಾವೂರ್ ಲಿಂಗಾಪುರ ಆ ಕಡೆ ಎಲ್ಲ ನನ್ನ ನೋಡಿದ್ರೆ ಇವುಗಳು ರಾಜೇಗೌಡರು ಬಂದರು ಅಂತ ಹೇಳ್ತಾರೆ ಜನ. ಆ ಥರ ಯಾರೇ ನಿಂತರು ನಾವು ಸ್ವಂತ ನಿಂತಂಗೆ. ನಾವು ನಿಲ್ಲೋದು ಮುಖ್ಯ ಅಲ್ಲ, ನಾವು ವೈಯಕ್ತಿಕವಾಗಿ ನಾವು ನಿಲ್ಲೋದಿಲ್ಲ. ಆದರೆ ನಾವು ವರಿಷ್ಠರು ತೀರ್ಮಾನ ತಗೊಳ್ತಾರೆ. ವರಿಷ್ಠರು ತೀರ್ಮಾನ ತಗೊಂಡು, ವರಿಷ್ಠರು ಅಂದರೆ ಇಲ್ಲಿ ಸೂಕ್ಷ್ಮವಾಗಿ ಹೇಳಿದ್ರೆ ಇಲ್ಲಿ ಎರಡೇ ಜನ, DN Jeevaraj ಮತ್ತು ಸುಧಾಕರ್ ಶೆಟ್ಟರು ನಮ್ಮ ಲೀಡರ್ಗಳು. ಅವರಿಬ್ಬರು ತಗೊಂಡು ಒಂದು ನಿರ್ಧಾರಕ್ಕೆ ಬಂದು ಯಾರನ್ನ ನಿಲ್ಲಿಸ್ಬೇಕೋ, ಯಾರಿಗೇ ಪಕ್ಷ ಟಿಕೆಟ್ ಕೊಟ್ಟರು ಸ್ವತಃ ನಾನು ನಿಂತಂಗೆ ಹಿಡಿದು ನಮ್ಮ ಟೀಮ್ ಎಲ್ಲ ಕೆಲಸ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ. ನಾವು ಇದರಲ್ಲಿ ಯಶಸ್ಸು ಸಿಕ್ಕೇ ಸಿಗುತ್ತೆ, ನಮಗೆ ಒಳ್ಳೆ ಭರವಸೆ.
ಸರ್, ಪ್ರಮುಖವಾಗಿ ಜೆಡಿಎಸ್ನಲ್ಲಿ ಕೆಲವರೀಗ ಧ್ವನಿ ಎತ್ತಿರುವಂಥದ್ದು, ಕೆಲವರು ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು ಏನು ಶೃಂಗೇರಿ ಕ್ಷೇತ್ರದಲ್ಲಿ ಜೆಡಿಎಸ್ನ ಕ್ಷೇತ್ರದ ಬದಲಾವಣೆ ಆಗಬೇಕು ಅನ್ನುವ ಒಂದು ಕೂಗು ಕೇಳಿ ಬರ್ತಾ ಇದೆ. ಅದರಲ್ಲೂ ಅತ್ಯಂತ ಮೂಲ ಜೆಡಿಎಸ್ಗರೇ ಮಾತಾಡ್ತಿದ್ದಾರೆ. ಏನಾದರೂ ಕ್ಷೇತ್ರಾಧ್ಯಕ್ಷ ಬದಲಾವಣೆ ಆಗುವ ಸಾಧ್ಯತೆ ಇದೆಯಾ?
ಆ ಬಗ್ಗೆ ನಮ್ಮ ಸಮನ್ವಯ ಸಮಿತಿಯಲ್ಲಿ ಚರ್ಚೆ ತಗೊಂಡು ವರಿಷ್ಠರು ನಿರ್ಧಾರ ತಗೋಬೇಕು. ಆದರೆ ಎಲ್ಲ ಸಮೂಲಾಗ್ರ ಬದಲಾವಣೆ ಆಗ್ಬೋದು ಅನ್ನೋ ವಾತಾವರಣ ಇದೆ. ಎಲ್ಲ ನಮ್ಮ ಮೊನ್ನೆ ಚರ್ಚೆಯಲ್ಲಿ ಬಂದಾಗ ಎಲ್ಲ ಒಂದರ ರೀಶಫಲ್ ಆಗ್ಬೋದು. ಅದು ಏನಿದ್ರು ಸುಧಾಕರ್ ಶೆಟ್ಟರು ಮತ್ತು ವರಿಷ್ಠರು ಏನು ನಿರ್ಧಾರ ತಗೊಳ್ತಾರೆ ಅವ್ರಿಗೆ ಬಿಟ್ಟಿದ್ದು. ಅದ್ರ ಬಗ್ಗೆ ಸ್ಪಷ್ಟವಾಗಿ ನಾವು ಉತ್ತರ ಹೇಳಲಿಕ್ಕಾಗಲ್ಲ.
ಸರ್, ಪ್ರಮುಖವಾಗಿ ಏನು ಚುನಾವಣೆ ಮುಗಿದ ನಂತರ ಸುಧಾಕರ್ ಶೆಟ್ಟರು ನಿರಂತರವಾಗಿ ಹೋರಾಟ ಮಾಡ್ತೀವಿ ನಾವು ಗಮನಿಸ್ತಾ ಇದ್ದೀವಿ. ಇದು ಕೆಲವೊಂದು ಕಡೆ ಸಣ್ಣ ಪುಟ್ಟ ಅಸಮಾಧಾನಗಳಿರ್ಬೋದು, ಅದು ಕ್ಷೇತ್ರದ ಅಧ್ಯಕ್ಷರ ವಿಚಾರ ಇರ್ಬೋದು, ಬೇರೆ ಬೇರೆ ಸಣ್ಣ ಪುಟ್ಟ ಎಲ್ಲ ಪಕ್ಷಗಳಿದ್ದಾಗೆ ಜೆಡಿಎಸ್ನಲ್ಲಿ ಕೂಡ ಇದೆ. ಒಟ್ಟಾರೆಯಾಗಿ ನೋಡೋದಾದ್ರೆ ಏನು ಶೃಂಗೇರಿ ಕ್ಷೇತ್ರದಲ್ಲಿ ಜೆಡಿಎಸ್ ಬಲವರ್ಧನೆ ಆಗ್ತಾ ಇದೆ ಅಂತ ಅನ್ಸುತ್ತೆ ನಿಮಗೆ?
ಖಂಡಿತ ಬಾರಿ. ನಾವು ನನ್ನ ಅನುಭವದ ಪ್ರಕಾರ ಬೇರೆ ಪಕ್ಷದಲ್ಲಿದ್ದಷ್ಟು ಗುಂಪುಗಾರಿಕೆ ಈಗ JDSನಲ್ಲಿ ಇಲ್ಲ, ಎಲ್ಲ ಒಗ್ಗಟ್ಟಾಗಿದ್ದಾರೆ. ಹೇಳಲಿಕ್ಕೆ ಅವರು ಏನಾದರೂ ಅಪಸ್ವರಗಳು ಸಣ್ಣ ಪುಟ್ಟ ವಿಷಯಗಳಿದ್ರೂ ಕೂಡ ಅದಕ್ಕೆ ವ್ಯವಸ್ಥಿತವಾಗಿ ಸಮನ್ವಯ ಹಿರಿಯರನ್ನ ಸಮನ್ವಯ ಸಮಿತಿ.
ಅದರಲ್ಲೂ ಪ್ರಮುಖವಾಗಿ ಸುಧಾಕರ್ ಶೆಟ್ಟರ್ ಬಗ್ಗೆ ಯಾರು ಕೂಡ ಅಸಮಾಧಾನವನ್ನು ಹೊರಹಾಕ್ತಾ ಇಲ್ಲ. ಅವರು ಏನು ಓಟು ಏನು 19,000 ಹತ್ತತ್ರ 20,000 ಓಟನ್ನು ಪಡೆದುಕೊಂಡ್ರು ಕೂಡ ಎಲ್ಲೂ ಕೂಡ ಅವರು ಮಾನಸಿಕವಾಗಿ ಕುಗ್ಗಿಲ್ಲ. ಕ್ಷೇತ್ರದಲ್ಲಿ ನಿರಂತರವಾಗಿ ತೊಡ್ಕೊಂಡಿದ್ದಾರೆ, ಸಾಮಾಜಿಕ ಸೇವೆಗಳನ್ನ ಮಾಡ್ತಾ ಇದ್ದಾರೆ, ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ, ಈಗ ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಇರೋದು ನಾವು ಗಮನಿಸ್ತಾ ಇದ್ವಿ. ಆದ್ರೆ ಆ ಸಮಸ್ಯೆ ಇರುವಂತದ್ದು ಕ್ಷೇತ್ರಾಧ್ಯಕ್ಷರಾಗಿರ್ಬೋದು, ಕೆಲವೊಂದು ಬೂತ್ ಅಧ್ಯಕ್ಷರ ನೇಮಕದಲ್ಲಿ ಈ ಒಂದು ಸಮಸ್ಯೆಗಳು ಬಗೆಹರಿದ್ರೆ ಪಕ್ಷ ಸಂಘಟನೆಗೆ ಅನುಕೂಲ ಆಗುತ್ತಾ?
ಖಂಡಿತ ಅದನ್ನ ಸುಧಾಕರ್ ಶೆಟ್ಟರು ಮಾಡೇ ಮಾಡ್ತಾರೆ. ನಮಗೆ ಸುಧಾಕರ್ ಶೆಟ್ಟರ್ ಆಕ್ಟಿವಿಟೀಸ್ ಇಷ್ಟೊಂದು ಚೆನ್ನಾಗಿರೋದ್ರಿಂದ ನಮಗೆ ಕಾರ್ಯಕರ್ತರಿಗೆ, ನಮ್ಮ ಲೀಡರ್ಗಳಿಗೆ ನಮಗೆ ಇವೆಲ್ಲ ಸಮಸ್ಯೆನೇ ಅಲ್ಲ. ಕ್ಷೇತ್ರಾಧ್ಯಕ್ಷರು ಬದಲಾವಣೆ ಆಗ್ತಾರೋ ಬಿಡ್ತಾರೋ ನಮಗೆ ಬೇಡ. ಆದರೆ ಕಾಲ ಕಾಲದಲ್ಲಿ ವರಿಷ್ಠರು ನಿರ್ಧಾರ ತಗೊಂಡು JDS ಪಕ್ಷನ ಒಳ್ಳೆ ರೀತಿಯಲ್ಲಿ ತಗೊಂಡು ಬರ್ತಾರೆ, ತಗೊಂಡು ಹೋಗ್ತಾರೆ ಅನ್ನೋ ಭರವಸೆ ನಮಗಿದೆ. ಅದರಲ್ಲಿ ನಮ್ಮ ಸಣ್ಣ ಟೀಮ್ ಆದರೂ ಕೂಡ ಬಹಳ ವ್ಯವಸ್ಥಿತವಾಗಿ ಒಗ್ಗಟ್ಟಾಗಿ ಏನೂ ಭಿನ್ನಮತ ಇಲ್ಲದೆ ನಾವು ಒಗ್ಗಟ್ಟಾಗೇ ಇದ್ದೀವಿ. ಚುನಾವಣೆಯನ್ನು ಎದುರಿಸಕ್ಕೆ ನಾವು ರೆಡಿಯಾಗಿ ಇದ್ದೀವಿ.
ಸರ್, ಪ್ರಮುಖವಾಗಿ ಈಗ ಏನು ಪ್ರಸ್ತುತ ರಾಜ್ಯದಲ್ಲಿರುವಂತಹ ಕಾಂಗ್ರೆಸ್ ಸರ್ಕಾರದ ಮೇಲೆ ಕೆಲವೊಂದು ಆರೋಪಗಳು ಬಂದಿರುವಂಥದ್ದು, ಮೂಡ ಹಗರಣ ಆಗಿರ್ಬೋದು ಅಥವಾ ಇನ್ನೊಂದಾಗಿರುವಂತಹ ವಾಲ್ಮೀಕಿ ಹಗರಣ, ಹೀಗೆ ಕೆಲವೊಂದು ಆರೋಪಗಳು ಏನು ರಾಜ್ಯ ಸರ್ಕಾರದ ಮೇಲೆ, ಅಲ್ಲಿನ ಸಚಿವರ ಮೇಲೆ ಕೇಳಿ ಬಂದಿರುವಂಥ, ಒಬ್ಬರು ಸಚಿವರು ಕೂಡ ರಾಜೀನಾಮೆ ನೀಡಿರುವಂಥದ್ದು, ಈ ರೀತಿಯಾಗಿ ಏನು ಹಗರಣಗಳು ಕೇಳಿ ಬಂದಿದೆ. ಆ ಜಿಲ್ಲಾ ಮಟ್ಟದಲ್ಲಿ ಕೆಲವೊಂದು ಪ್ರತಿಭಟನೆಗಳನ್ನು ನೋಡಿದ್ವು, ಆದರೆ ಕ್ಷೇತ್ರ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಯಾವುದೇ ರೀತಿ ಪ್ರತಿಭಟನೆಗಳು ಕಂಡು ಬಂದಿಲ್ಲ. ಏನಾದ್ರು ಮುಂದಿನ ದಿನಗಳಲ್ಲಿ ಬಿಜೆಪಿ ಹಾಗೂ JDS ಒಟ್ಟಾಗಿ ಪ್ರತಿಭಟನೆ ಮಾಡುವ ಏನಾದ್ರು ಸಾಧ್ಯತೆ ಇದೆಯಾ?
ಈಗಾಗಲೇ ನರಸಿಂಹರಾಜಪುರದಲ್ಲಿ ನಾವು ಒಟ್ಟಾಗಿ JDS ಮತ್ತು ಬಿಜೆಪಿ ಅವರು ಸೇರಿ DN Jeevaraj ಅವರ ನಾಯಕತ್ವದಲ್ಲಿ ನಾವೆಲ್ಲ ಒಂದು ಪ್ರತಿಭಟನೆ ಮಾಡಿದ್ವಿ. ಜನಗಳಿಗೆ ಭಾರೀ ಭ್ರಮನಿಸರವಾಗಿದೆ. ಅದು ನರಸಿಂಹರಾಜಪುರಕ್ಕೆ ವ್ಯಾಪ್ತಿ ಪಟ್ಟಂಗೆ ತಾವು ಗಮನಿಸಿರ್ಬೋದು. ಅಲ್ಲಿಂದ ಬರ್ಬೇಕಾದ್ರೆ LF church ಇರೋದು ಒಬ್ಬ ದಾನಿ ಕೊಟ್ಟಿದ್ದು 1 ಎಕರೆ ಜಾಗ, ಗ್ರಾಮ ಪಂಚಾಯತ್ ಇರೋದು ಕಟ್ಟೇಗೌಡರು ಕೊಟ್ಟಿದ್ದು, ಆಸ್ಪತ್ರೆ ಇರೋದು ಸಮಸಾಬರು ಕೊಟ್ಟಿದ್ದು, ಅಲ್ಲಿರೋ ಶಾಲೆ ಇರೋದು ನಿಮ್ಮ ಕೋದಂಡರಾಮ್ ಭಟ್ರು ದಾನ ಮಾಡಿದ್ದು. ಇಲ್ಲಿ ಹಾಸ್ಟೆಲ್ ಎಲ್ಲ ಇದ್ದಾರೆ ಹಿಂದಿನ ಹಿರಿಯರು, ಅಲ್ಲಿ ಬಾಬಣ್ಣವರು ಇರ್ಬೋದು, ಮುತ್ತಣ್ಣ ಶೆಟ್ಟರು, ಅವರು ಇವರೆಲ್ಲ ಕೊಟ್ಟು ದಾನದಲ್ಲಿ ಹುಟ್ಟಿರೋ ಊರು. ನಮಗೆ ಕಾಂಗ್ರೆಸ್ ಬಗ್ಗೆ ಭಾರೀ ಅಭಿಮಾನ ಇತ್ತು ಒಂದು ಕಾಲದಲ್ಲಿ. ಈಗ ಹಗರಣ ಕೇಳ್ತಾ ಇರ್ಬೇಕಾದ್ರೆ ನಮ್ಮ ತಲೆ ಕೆಟ್ಟು ಹೋಗ್ತಾ ಇದೆ. ನಾನು ಬಿಟ್ಟು ಬಂದಿದ್ರಿಂದ ನಾನು ನೆಮ್ಮದಿಯಾಗಿದ್ದೀನಿ. ಕಾಂಗ್ರೆಸ್ನಲ್ಲೇ ಇರುವಂತಹ ನಿಷ್ಠಾವಂತ ಮುಖಂಡರುಗಳಿಗೆ, ಅಲ್ಪಸಂಖ್ಯಾತರ ಮುಖಂಡರುಗಳಿಗೆ ಜನಗಳ ಮುಖ ನೋಡೋದಕ್ಕೆ ಆಗದಿರುವ ಪರಿಸ್ಥಿತಿ ಬಂದಿದೆ. ಯಾಕಂತ ಹೇಳಿದ್ರೆ ಇಲ್ಲಿ ದಾನ ಮಾಡಿ ಇಲ್ಲಿ ನಾಯಕತ್ವ ಬಳಸಿದವರು ಮುಖ್ಯಮಂತ್ರಿಗಳ ಹೆಂಡತಿ ಇಲ್ಲ ಹೆಸರಲ್ಲಿದ್ದ ಜಮೀನು ಮೂಡಾಗೆ ಮೈಸೂರು ಅಭಿವೃದ್ಧಿ ನಿಗಮಕ್ಕೆ ದಾನ ಕೊಟ್ಟು ದುಡ್ಡು ತಗೊಂಡು ಮತ್ತೆ ಬದಲಿಗೆ 14 ಸೈಟನ್ನು ತಗೊಂಡು, ಹಾಗಾದ್ರೆ ಅವ್ರ ವ್ಯಕ್ತಿತ್ವ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ನಿರೀಕ್ಷೆ ಮಾಡಿದ್ದ ಮುಖ್ಯಮಂತ್ರಿಗಳ ವ್ಯಕ್ತಿತ್ವಕ್ಕೆ ಏನ್ ಬೆಲೆ ಸಿಕ್ಕಿದೆ? ಇನ್ನೊಂದು ವಾಲ್ಮೀಕಿ ಹಗರಣ ಅಂದ್ರೆ ತುಳಿತಕ್ಕೊಳಪಟ್ಟರು, ತಲಾಂತರದಿಂದ ತುಳಿತಕ್ಕೊಳಪಟ್ಟ ದಲಿತರು SC ಜನಾಂಗಕ್ಕೆ ಅಭಿವೃದ್ಧಿಗೋಸ್ಕರ ಮೀಸಲಿಟ್ಟ ಹಣನ ಇವ್ರಿಗೆ ಗೊತ್ತಿಲ್ಲದೆ ಈ ನಾಡಿ ಪಕ್ಕದ ರಾಜ್ಯಗಳಿಗೆ ಕೋಟ್ಯಾನುಕೋಟಿ ಹಣ ಹೋಗಿ ಅವ್ಯವಹಾರ ನಡೆದಿದೆ ಅಂತ ಹೇಳಿದ್ರೆ ಫೈನಾನ್ಸ್ ಮಿನಿಸ್ಟ್ರು ಯಾರು ಸರ್?
ಫೈನಾನ್ಸ್ ಮಿನಿಸ್ಟರ್ ಜವಾಬ್ದಾರಿ ಇರುವಂಥ ಮುಖ್ಯಮಂತ್ರಿಗಳು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಲೇಬೇಕು, ಕೊಟ್ಟು ಅವರು ಮರ್ಯಾದೆಯನ್ನು ಉಳಿಸ್ಬೇಕಾಗುತ್ತೆ. ಯಾಕೆಂದ್ರೆ ಬಾಟ್ಲಿಂಗ್ ಹಗರಣದಲ್ಲಿ ರಾಮಕೃಷ್ಣ ಹೆಗಡೆ ರಾಜೀನಾಮೆ ಕೊಟ್ಟಿದ್ದಾರೆ, ಇನ್ಯಾವುದೋ ಹಗರಣದಲ್ಲಿ ಬಂಗಾರಪ್ಪನವರು ಕೊಟ್ಟಿದ್ದಾರೆ. ಏನಾದ್ರು ಒಂದು ಅನುಮಾನ ಹೇಳಿದಾಗ ಏಕೆ ಆಂಟನಿ ರಾಜೀನಾಮೆ ಕೊಡ್ತಿದ್ರು, ಅದನ್ನು ಮಾಡೋಕ್ಕಾಗಲ್ಲ. ಆದ್ರೆ ಇವ್ರ ಮೇಲೆ ಭಾರಿ 136 ಸೀಟ್ ಸಿಕ್ಕಿದೆ ಸರ್ ಕರ್ನಾಟಕದಲ್ಲಿ. ಇವರು ಬಿಜೆಪಿ ಅವರು ಭ್ರಷ್ಟಾಚಾರಗಳಾಗಿದ್ದಕ್ಕೆ ತಾನೇ ಏನೋ ಮಾಡಿದ್ದಾರೆ ಪರ್ಸೆಂಟೇಜ್ ಅಂತ ಹೇಳಿದ್ದಕ್ಕೆ ತಾನೇ ಇವರಿಗೆ ಆಯ್ತು ನೀವು ಮಾಡಿ ಅಂತೇಳಿ ಕರ್ನಾಟಕ ಜನ 136 ಸೀಟ್ ಕೊಟ್ರೆ, ಇವರು ಬಡವರ ಅಭಿವೃದ್ಧಿಗೋಸ್ಕರ ಇಟ್ಟಿರೋ, ದೀನ ದಲಿತರ ಅಭಿವೃದ್ಧಿಗೋಸ್ಕರ ಇಟ್ಟಿರೋ ದುಡ್ಡನ್ನೇ ಕೊಳ್ಳೆ ಹೊಡೆದಿದ್ದಾರೆ, ಅಹಿಂದ ವರ್ಗಕ್ಕೆ ಇಟ್ಟಿರೋ ದುಡ್ಡನ್ನೇ ಮೋಸ ಮಾಡಿದ್ದಾರೆ. ಪ್ರಭಾವಿ ಇರೋ ನಿಗಮದ ದುಡ್ಡು ಮುಟ್ಟೇ ಇಲ್ಲ, ಅಲ್ಪಸಂಖ್ಯಾತರ ನಿಗಮದಲ್ಲಿ ಹಣನೇ ಇಲ್ಲ, ಮುಸ್ಲಿಂ ವಕ್ಫ್ ಬೋರ್ಡಲ್ಲೂ ಅವ್ಯವಹಾರ ನಡೆದಿದೆ. ಈ ಇಷ್ಟೆಲ್ಲ ವಾಗ್ಮಿಗಳಾಗಿರುವ, ಚತುರತೆ ಇರುವ, ಏನು ಬಜೆಟ್ ರೆಕಾರ್ಡ್ ಮಂಡಿಸಿ ರೆಕಾರ್ಡ್ ಇರುವಂಥ ಸಿದ್ದರಾಮಯ್ಯನವರು ಅವರ ಫೈನಾನ್ಸ್ ಮಿನಿಸ್ಟರ್ ಜವಾಬ್ದಾರಿಯಲ್ಲಿ, ಅವರ ಮುಖ್ಯಮಂತ್ರಿಯಲ್ಲೇ ಇಂಥ ಅವ್ಯವಹಾರ ನಡೆದ್ರೆ 24 ಗಂಟೆ ಒಳಗೆ ಅವರೇ ರಾಜೀನಾಮೆ ಕೊಟ್ಟು ಇದನ್ನ ಅವರು ಮುಕ್ತ ಆಗಿ, ಆರೋಪ ಮುಕ್ತವಾಗಿ ಬರಲಿ, ಅದು ನಮ್ಮ ಬೇಡಿಕೆ ಇದೆ. ಅದ್ರ ಬಗ್ಗೆ ನಾವು ಒಂದು ಪ್ರಾಸ್ತಾವಿಕವಾಗಿ ಒಂದು ಹೋರಾಟನೂ ಮಾಡಿದ್ದೀವಿ. ಇನ್ನೂ ಕ್ಷೇತ್ರ ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ಮಾಡಬೇಕು ಅಂದ್ರೆ ಮಾಡ್ಲಿಕ್ಕೆ ನಾವು ರೆಡಿನೂ ಇದ್ದೀವಿ ಸರ್.
ಸರ್, ಈಗ ಕೊನೆಯದಾಗಿ ಏನು ಶೃಂಗೇರಿ ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿರ್ಬೋದು, ಹಾಗೆ ಸುಧಾಕರ್ ಶೆಟ್ಟರ್ ಆಗಿರ್ಬೋದು, ಮುಂದಿನ ದಿನ ನೀವು ಪಕ್ಷ ಸಂಘಟನೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಏನು ಹೇಳಕ್ ಬಯಸ್ತೀರಾ?
ಬಹಳ ಚೆನ್ನಾಗಿ ಮಾಡ್ತೀವಿ ಸರ್. ನಮಗೆ ಒಳ್ಳೆ ನೆಮ್ಮದಿ ಇದೆ. ಈ ದೇವೇಗೌಡರು ತಗೊಂಡಿರುವಂಥ ನಿರ್ಧಾರ ಮತ್ತೆ ಈ ಪರಿಸ್ಥಿತಿಯಲ್ಲಿ ನನ್ನ ಮಗ ವಿದೇಶದಲ್ಲಿದ್ದಾನೆ, ಅವನು ಭಾರಿ ಬ್ರಿಲಿಯಂಟ್ ಆಗಿದ್ದಾನೆ. ಅವನ ಹತ್ರ ಒಪಿನಿಯನ್ ನಾವು ಕೇಳಿದ್ವಿ, ನಾವು ಕಾಂಗ್ರೆಸ್ ಬಿಟ್ಟು ಬರಬೇಕಾದ್ರೂ ಕೇಳಿದ್ವಿ ನನ್ನ ಮಗನ ಹತ್ರ, ಅವನು ಫ್ರೆಂಡ್ಸ್ ಇದ್ದಂಗೆ ನಾವು ಕೇಳ್ತೀವಿ ಏನು ಮಾಡ್ಲಪ್ಪ ಅಂತ ಹೇಳಿ. ಈ JDS BJP ಹೊಂದಾಣಿಕೆ ಆದಾಗಲೂ ಕೇಳಿದಾಗ ಅವನಿಗೆ ಸ್ಪಷ್ಟವಾಗಿ ಹೇಳಿದ್ದು, ಇಲ್ಲ ಡ್ಯಾಡಿ, ಇಂಡಿಯಾ ಎಕಾನಮಿಗೆ ಎಳಿಬೇಕು, ಬೆಳಿಬೇಕು ಅಂತ ಹೇಳಿದ್ರೆ, ಇಂಡಿಯನ್ ನಾವು ಸಂಪತ್ತು ಇದರಲ್ಲಿ ಮುಂದೆ ಬರಿಬೇಕು ಅಂತ ಹೇಳಿದ್ರೆ, ಚೀನಾ ಜೊತೆ ಫೈಟ್ ಆಗಬೇಕು ಅಂದ್ರೆ ಈಗ ಮೋದಿನೇ ಇರಬೇಕು ಅಂತ ಅವನು ಹೇಳಿದ್ದು, ಅವನದು ಒಬ್ಬಂದೇ ಅಭಿಪ್ರಾಯ ಅಲ್ಲ. ಹಾಗಾಗಿ ದೇವೇಗೌಡರು ಮೋದಿ ತಗೊಂಡಿರೋ ನಿರ್ಧಾರಕ್ಕೆ ನಮಗೆ ಯಶ ಸಿಕ್ಕಿದೆ. ಅದನ್ನ ಕೆಳಮಟ್ಟದಲ್ಲಿ ಬೆಳೆಸುವಂತ ಕಾರ್ಯಕ್ರಮ ನಾವು ಖಂಡಿತ ಮಾಡ್ತೀವಿ. ಎಲ್ಲ ದಲಿತರ ಬಡವರ ಮನೆ ಮನೆಗೆ ಹೋಗಿ ನಾವು ಈಗ ನಡೀತಿರೋ, ಪ್ರಸ್ತುತ ನಡೀತಿರೋ, ನೀವು ನಿರೀಕ್ಷೆ ಮಾಡಿದ ಪಕ್ಷ ನಿಮಗೋಸ್ಕರ ಏನ್ ಮಾಡ್ತಿರೋ ಅನ್ನೋ ಕಟು ಸತ್ಯ ಜನಗಳೊಟ್ಟಿಗೆ ಹೇಳಿ ವ್ಯವಸ್ಥಿತವಾಗಿ ನಾವು ಕಷ್ಟಪಟ್ಟು ಜನಗಳನ್ನ ಮನವರಿಕೆ ಮಾಡ್ತೀವಿ. ಪಕ್ಷ ಸಂಘಟನೆಯೂ ಆಗುತ್ತೆ, ನಮ್ಮ ಮೈತ್ರಿ ಸಂಘಟನೆಯೂ ಆಗುತ್ತೆ. ನಾಳೆ ಶೃಂಗೇರಿ ಕ್ಷೇತ್ರಕ್ಕೆ ಒಳ್ಳೆ ನಾಯಕತ್ವ, ಒಳ್ಳೆ ದಿವಸ ಬರುತ್ತೆ, ನಮ್ಮ ಸಮಸ್ಯೆಗಳು ಎಲ್ಲ ಪರಿಹಾರ ಆಗುತ್ತೆ. ಅದಕ್ಕೆ JDS ಪಕ್ಷ ಒಂದು ನಿಮಿತ್ತ ಆಗುತ್ತೆ ಅನ್ನೋ ಭರವಸೆಯಲ್ಲಿ ನಾವಿದ್ದೀವಿ.
ಸೇವರವರು, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಏನು ಚುನಾವಣೆ ಮುಗಿದ ನಂತರ ನಿಮ್ಮ ನಿರಂತರ ಪಕ್ಷ ಸಂಘಟನೆ ಆಗಿರ್ಬೋದು, DN Yuvraj ಹಾಗೂ ಸುಧಾಕರ್ ಶೆಟ್ಟರ್ ನಡುವೆ ಇರುವಂತಹ ಒಂದು ಉತ್ತಮ ಬಾಂಧವ್ಯ ವಿಚಾರ ಆಗಿರ್ಬೋದು, ಹಾಗೆ ಮುಂದೆ ಬರುತ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಅಷ್ಟೇ. ಹಾಗೂ ನಿಮಗೂ ಕೂಡ ನಿಮ್ಮ ಚಾನಲ್ಲು ಜನಗಳ ಪರವಾಗಿ ನಿಂತಿದ್ದೀರಾ, ಜನಗಳ ಸಮಸ್ಯೆಗೆ ಸ್ಪಂದಿಸಿರೋ ಒಳ್ಳೆ ಚಾನಲ್ ಕೂಡ, ನಿಮಗೂ ಕೂಡ ಒಳ್ಳೇದಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶೃಂಗೇರಿ ಕ್ಷೇತ್ರ ಜೆಡಿಎಸ್ನ ಅಲ್ಪಸಂಖ್ಯಾತ ಘಟಕದ ಕ್ಷೇತ್ರ ಕಾರ್ಯಾಧ್ಯಕ್ಷರು ಹಾಗೆ ಅತ್ಯಂತ ಪ್ರಭಾವಿ ಮುಖಂಡರಾಗಿರುವಂತಹ ಶ್ರೀಯುತ ಸೇವಿಯರ್ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.